Hello everyone, ನಮಸ್ಕಾರ, welcome or welcome back to my YouTube channel Seema Speaks. ನನ್ನ ಹೆಸರು seema. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನೀವಾಗಲೇ ತಮ್ನೇನಲ್ಲಿ ನೋಡಿರೋ ಹಾಗೇನೆ it's about my weight loss journey. ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಈ ಎರಡು ಪಿಕ್ಚರ್ಸ್ನ ನಿಮಗೆ ತೋರಿಸ್ಬೇಕು. ಸೊ ಇದು ಬಂದ್ಬಿಟ್ಟು ನನ್ನ ಹೈಯೆಸ್ಟ್ ವೇಟ್ ಆಗಿತ್ತು ಈ ಪಿಕ್ಚರಲ್ಲಿ, ಆ್ಯಂಡ್ ಇದು ಬಂದ್ಬಿಟ್ಟು ರೀಸೆಂಟ್ ಆಗಿ ತಗೊಂಡಿರುವಂಥ ಪಿಕ್ಚರು. ಸೊ ಈ ಎರಡು ಪಿಕ್ಚರ್ಸ್ ಮಧ್ಯೆ ಇರುವಂಥ ಡಿಫ್ರೆನ್ಸಸ್ ಬಂದ್ಬಿಟ್ಟು twenty kgs weight loss. So ಹಾಗಾಗಿ ಈ twenty kgs weight loss transformation ಆಗಿದ್ದು ಹೇಗೆ, ಆ್ಯಂಡ್ ಆಲ್ಸೋ ಈ ಕಂಪ್ಲೀಟ್ weightlosstransformation ಏನಿದೆಯೋ ನಾನು ಅದನ್ನು ಮನೆಯಿಂದನೇ ಮಾಡಿದ್ದು. ಸೊ ಹಾಗಾಗಿ ಈ ಕಂಪ್ಲೀಟ್ ಜರ್ನಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ವೆಯ್ಟ್ ಗೇನ್ ಆಗೋಕ್ಕೆ ಕಾರಣ ಏನಾಯಿತು ಆ್ಯಂಡ್ ಆಲ್ಸೋ ವೆಯ್ಟ್ ಲಾಸ್ ಹೇಗೆ ಮಾಡ್ಕೊಂಡೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ಥರ ವೆಯ್ಟ್ ಗೇನ್ ವೆಯ್ಟ್ ಲಾಸ್ ಅನ್ನೋದೇನಿದೆಯೋ it's not about any disease ಅಂತ. So it's all about only the lifestyle. ಇದು ನನ್ನ story ಆಗಿರೋದ್ರಿಂದ ನಾನು ತಿಳ್ಕೊಂಡಿರೋದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ನಮ್ಮ ಫಿಸಿಕಲ್ ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ ನಮ್ಮ ಲೈಫ್ ಸ್ಟೈಲ್ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಹಾಗಾಗಿ ಲೈಫ್ ಸ್ಟೈಲ್ ಅಂತ ಹೇಳಿದ ತಕ್ಷಣ it's not just ನಿನ್ನೆ ಮೊನ್ನೆದು ಅನ್ನೋ ಥರ ಅಲ್ಲ, ನಮ್ಮ ಚೈಲ್ಡ್ಹುಡ್ಡಿಂದನೂ ಕೂಡ ಹಾಗೆ ನಮ್ಮ ಮನೆಯವರು ಎಲ್ಲರ ಲೈಫ್ ಸ್ಟೈಲ್ ಹೇಗಿರುತ್ತೋ ಅದನ್ನೇ ನಾವು ಕೂಡ ಫಾಲೋ ಮಾಡ್ಕೊಂಡು ಬರ್ತೀವಿ. ಸೊ ಹಾಗೆ ನಮ್ಮ ಚೈಲ್ಡ್ಹುಡ್ಡಿಂದನೂ ಕೂಡ ನಾವು ಯಾವ ಥರ ಲೈಫ್ ಸ್ಟೈಲ್ ಲೀಡ್ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. So when it comes to ನನ್ನ ಚೈಲ್ಡ್ಹುಡ್ ಅಂತ ನೋಡಿದ್ರೆ, ನನ್ನ ಚೈಲ್ಡ್ಹುಡಲ್ಲಿ ನಾನು ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ I was like every other normal child, ಒಂಥರ like normal height, weight, B M I ಎಲ್ಲ ನಾರ್ಮಲ್ ಆಗಿರ್ತಿತ್ತು. ಸಿಕ್ಸ್ತ್ ಗ್ರೇಡ್ ಸ್ಟಾರ್ಟ್ ಆದಾಗಲೇ ಸ್ವಲ್ಪ ವೆಯ್ಟ್ ಏನು ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಸೊ ಹಾಗಾಗಿ ಏನು ಹೆಲ್ತಲ್ಲಿ ಏನು ಡಿಫ್ರೆನ್ಸಸ್ ಕಾಣಿಸ್ತಾ ಇರಲಿಲ್ಲ. I was like normal normal child. ಎಲ್ಲ ಸ್ಪೋರ್ಟ್ಸ್ ಆಡ್ತಾ ಇದ್ದೆ, ಎಲ್ಲ ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಇರ್ತಿದ್ದೆ, ಸ್ಕೂಲ್ ಎಲ್ಲ ನಾರ್ಮಲ್ ಆಗಿರ್ತಿತ್ತು. ಬಟ್ ಏನು ಅಂತಂದರೆ ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ. ಸೊ ವೆಯ್ಟ್ ಗೇನ್ ಯಾವ ಥರ ಅಂದರೆ it's not just two or three kgs, ಏನು ಡಿಫ್ರೆನ್ಸ್ ಗೊತ್ತಾಗದೇ ಇರೋ ಥರದ್ದಲ್ಲ, ತುಂಬಾ ಡಿಫ್ರೆನ್ಸಸ್ ಕಾಣಿಸೋ ಥರ. ಅರೌಂಡ್ ಒಂದು ನಾನೊಂದು ಸಿಕ್ಸ್ತ್ ಸೆವೆಂತ್ ಸಿಕ್ಸ್ತ್ ಟು ಟೆಂತಲ್ಲಿ ಇರಬೇಕಾದ್ರೆ I was around fifty five plus sixty ಆ ವೆಯ್ಟ್ ಸ್ಕೇಲಲ್ಲಿ ಇರ್ತಿದ್ದೆ. ಬಟ್ ಆ ಟೈಮಲ್ಲಿ ನನಗೆ ಕಾಣಿಸ್ತಾ ಇದ್ದ ಡಿಫ್ರೆನ್ಸಸ್ ಏನು ಅಂತಂದರೆ, ವೇರ್ ನನ್ನ ಬೇರೆ ಕ್ಲಾಸ್ಮೇಟ್ಸ್ ಎಲ್ಲರೂ ಕೂಡ ಖೋಖೋ, ರನ್ನಿಂಗ್ ರೇಸ್ ಈ ಥರದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ I used to only play this throw ball ಆಗಿರ್ಬೋದು, discus throw, shot put. So ಈ ಥರದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ, but different type of sports. So ಅದನ್ನ ಬಿಟ್ಟು ಕೂಡ ಎಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಸ್ಕೂಲಲ್ಲಿ ಕಾಲೇಜಲ್ಲಿ ನಡೆಯುವಂಥ ಎಲ್ಲ ಥರ ಕಲ್ಚರಲ್ ಆಕ್ಟಿವಿಟೀಸಲ್ಲೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಬಟ್ ಮೇನ್ಲಿ ಈ ಲೈಫ್ ಸ್ಟೈಲ್ ಅಂತ ಬಂದಾಗ physical activity. So physical activity ಒಂದು ಸೈಡಲ್ಲಿ ಚೆನ್ನಾಗೇ ನಡೀತಾ ಇತ್ತು. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು food habits or eating habits ಅಂತ ಹೇಳ್ಬೋದು. ಸೊ ಜಾಸ್ತಿ ಮುಗ್ಗರಿಸೋದು ಅಂತ ಅಂದರೆ ಇದೇ ವಿಷಯದಲ್ಲಿ. ಯಾಕಂತ ಅಂದರೆ I was always a big time foodie ಅಂತ ಹೇಳ್ಬೋದು. ಫುಡಿ ಅಂದ ತಕ್ಷಣ ಇಂಥದ್ದೇ ತಿನ್ನಬೇಕು ಅಂತ ಏನಿಲ್ಲ, anything I used to eat. So ಮನೇಲಿ ಮಾಡಿರೋ ಫುಡ್ ಆಗಿರ್ಬೋದು, ಯಾವುದಕ್ಕೂ ನಾನು ಇಂಥದ್ದೇ ಬೇಕು ಅಂತ ಏನು ಕಂಪ್ಲೇಂಟ್ಸ್ ಇರ್ತಿಲ್ಲ, ಎಲ್ಲ ಥರ ಫುಡ್ಡು ತಿಂತಾ ಇದ್ದೆ. ಹಾಗೆಯೇ ಎಲ್ಲ ಥರ ಫುಡ್ ತಿಂತಾ ಇರೋದಕ್ಕೂ ಕೂಡ ಕ್ವಾಂಟಿಟಿ, ಸೊ ಫುಡ್ ಕ್ವಾಂಟಿಟಿ ಏನಿರ್ತಿತ್ತು ಆ ಚೈಲ್ಡ್ಹುಡ್ಡಲ್ಲಿ, ಸೊ ಇವಾಗಿರೋಷ್ಟು ನಾಲೆಡ್ಜ್ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಿಂದಿರ್ತಿದ್ದೆ. ಅದಕ್ಕಿಂತ ಜಾಸ್ತಿ ಏನು ಅಂತಂದರೆ ತುಂಬಾ ಜಂಕ್ ಫುಡ್ ತಿಂತಿದ್ದೆ ಆ ಟೈಮಲ್ಲಿ. ಸೊ ಈ ಥರ ಒಂದು ಈಟಿಂಗ್ ಫುಡ್ ಹ್ಯಾಬಿಟ್ಸ್ ಏನಿರುತ್ತಿತ್ತಲ್ಲ, ಸೊ ಅದು ಸ್ವಲ್ಪ ನನಗೆ ನನ್ನ ಚೈಲ್ಡ್ಹುಡ್ಡಲ್ಲಿ it was not good. So food habits ಯಾಕೆ ತುಂಬ ಒಂಥರ ಪ್ರಾಬ್ಲಮ್ ಆಯಿತು ಅಂತ ಅಂದರೆ, ಸಿ ಅಪಾರ್ಟ್ ಫ್ರಮ್ ಕ್ಯಾಲರೀಸ್ ಅಂತ ಹೇಳೋದಕ್ಕಿಂತನೂ ಕೂಡ ಸೊ ಕೆಲವೊಂದು ಫುಡ್ ಲೈಕ್ ನಾವು ಚೈಲ್ಡ್ಹುಡಲ್ಲಿ ಇದ್ದಾಗ ತುಂಬ ಜಂಕ್ ತಿಂತಿರ್ತೀವಿ. ಸೊ ಹಾಗೆ ಜಂಕ್ ಐಟಮ್ ಜಾಸ್ತಿ ಆಗಿ ಆಗಿ ಒಂಥರ ಅದು ನಮಗೆ ಎಲ್ಲಿ ರಿಫ್ಲೆಕ್ಟ್ ಆಗ್ತಿತ್ತು ಅಂದರೆ, ಸೊ ವೆಯ್ಟ್ ಗೇನಲ್ಲಿ ಎನಿವೇಸ್ ವೆಯ್ಟ್ ಗೇನ್ ಆಗ್ತಾ ಇದೆ, ಬಟ್ ಅದ್ರ ಬಗ್ಗೆ ಪೇರೆಂಟ್ಸ್ ಕೂಡ ಹೇಳ್ತಾ ಇದ್ರು, ಸೊ ಬೆಳೆಯೋ ಮಕ್ಕಳು ಏನೂ ಆಗಲ್ಲ, ಸೊ ನೀವು ಊಟ ತಿಂಡಿ ಬಿಡಬೇಡ, ತಿನ್ನು ತಿನ್ನು ಅನ್ನೋ ಥರ ಅವರು ಊಟ ತಿಂಡಿ ಆ ಥರ ಡಯಟ್ ಎಲ್ಲ ನಮ್ಮ ಮನೇಲಿ ಕಂಪ್ಲೀಟ್ಲಿ ನೋ. ಸೊ ಹಾಗಾಗಿ ಒಂಥರ ಈ ಜಂಕ್ ಫುಡ್ಡಿಂದ ಪ್ರಾಬ್ಲಮ್ ಏನಾಗ್ತಿತ್ತು ಅಂದರೆ ಸ್ಕಿನ್ ಮೇಲೆ ತುಂಬ ಥರ ಈ ಪಿಂಪಲ್ಸ್ ಆಗೋದು. ಆ್ಯಂಡ್ ಆ ಪಿಂಪಲ್ಸ್ ಅನ್ನೋದು ಇವಾಗೂ ಪಿಂಪಲ್ಸ್ ಆಗುತ್ತೆ, ಸೊ ಏನೋ ಒಂದು ಅಲ್ಲಿ ಇಲ್ಲಿ ಒಂದೊಂದು ಆ ಥರ ಆಗುತ್ತೆ. ಬಟ್ ಆ ಟೈಮಲ್ಲಿ ಹೆಂಗಾಗ್ತಿತ್ತು ಅಂದರೆ ಕಂಪ್ಲೀಟ್ ಫೋರ್ ಹೆಡ್ ಮೇಲೆ ಆಗಿರ್ಬೋದು ಅಥವಾ ಕಂಪ್ಲೀಟ್ ಈ ಚೀಕ್ಸ್ ಮೇಲೆ ಆಗಿರ್ಬೋದು ತುಂಬಾ ಪಿಂಪಲ್ಸ್ ಆಗ್ತಾ ಇತ್ತು. ಸೊ ಈ ಪಿಂಪಲ್ಸ್ ಆಗೋದಕ್ಕೆ ರೀಸನ್ ಅವಾಗ ಸೊ ಅವಾಗ ಗೊತ್ತಾಗ್ತಿರ್ಲಿಲ್ಲ ಇದು ಜಂಕ್ ತಿನ್ನೋದ್ರಿಂದ ಹೆಂಗೆ ಆಗ್ತಿದೆ ಹಂಗೆ ಹಿಂಗೆ ಅಂತ. ಆದ್ರೂ ಸುಮ್ಮನೆ ಡಾಕ್ಟರ್ ಹತ್ರ ಹೋಗೋದು, ಅವರೊಂದಿಷ್ಟು ಕ್ರೀಮ್ಸು ಮೆಡಿಸಿನ್ಸು ಅದು ಇದು ಬರ್ಕೊಡೋರು, ಯೂಸ್ ಮಾಡಿದ್ರು ನೋ ಯೂಸ್. Because ನಾವು ಹೊಟ್ಟೆಗೆ ಏನು ತಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತಿತ್ತು. ಆ್ಯಂಡ್ ಅವಾಗ ಅದ್ರ ನಾಲೆಜ್ ತುಂಬಾ ಕಡಿಮೆ ಅನ್ನೋದಕ್ಕಿಂತ ಝೀರೋ. ಸೊ ಅದ್ರ ಬಗ್ಗೆ ನಾಲೆಜ್ ಕಂಪ್ಲೀಟ್ಲಿ ಝೀರೋ ಇತ್ತು. ಸೊ ಹಾಗಾಗಿ ಸೊ ಒಂಥರ ಹೇಳಬೇಕು ಅಂತ ಅಂದರೆ ಒಂದು ಲೆವೆಂತ್ ಟ್ವೆಲ್ತ್ ಮುಗಿಸೋವರೆಗೂ ಕೂಡ ಈ ಒಂಥರ ಏನಂತಾರೆ ಈ ಕಂಪ್ಲೀಟ್ ಒಂಥರ ನನ್ನ ಚೈಲ್ಡ್ಹುಡ್ ಒಬೆಸಿಟಿ ಲೆವೆಲ್ ಟ್ವೆಲ್ತ್ವರೆಗೂ ಒಂಥರ ತುಂಬ ಜಾಸ್ತಿನೇ ಇತ್ತು. ಸೊ ಸ್ಕೂಲಿಂಗ್ ಎಲ್ಲ ಮುಗಿದು ಕಾಲೇಜ್ ಜಾಯ್ನ್ ಆದಮೇಲೆ ಏನು ಅಂತಂದರೆ ಅಲ್ಲಿ ಸ್ವಲ್ಪ ಲೈಫ್ ಸ್ಟೈಲ್ ಅನ್ನೋ ಇನ್ನೊಂಥರ ಚೇಂಜ್ ಆಗ್ತಾ ಹೋಗಿತ್ತು. ಯಾಕಂದರೆ ನಾನು ಓದಿದ್ದು ಮಂಗಳೂರಲ್ಲಿ. ಸೊ ಹಾಗಾಗಿ ಅಲ್ಲಿ ಕಂಪ್ಲೀಟ್ ವೆದರ್ ಕಂಡೀಷನ್ ತುಂಬಾ ಡಿಫ್ರೆಂಟ್ ಆಗಿರ್ತಿತ್ತು. ಆ್ಯಂಡ್ ಆಲ್ಸೋ ಅಲ್ಲಿ ಏನಂದರೆ ಇಲ್ಲಿ ಥರ ಜಂಕ್ ತಿನ್ನೋದು ತುಂಬಾ ಕಡಿಮೆ ಆಯಿತು. ಸೊ ಹಾಗಾಗಿ ಅಲ್ಲಿ ಒಂದೊಂದೇ ಲೈಟಾಗಿ ಒಂದೊಂದೇ ಚೇಂಜಸ್ ಆಗ್ತಾ ಹೋಯಿತು. ಸೊ ಏನು ಅಂತ ಅಂದರೆ ಅಲ್ಲಿ ಫಸ್ಟ್ ಏನಂತ ಅಂದರೆ ಜಂಕ್ ಕಡಿಮೆ ಆಗಿದ್ದಕ್ಕೆ ಸ್ವಲ್ಪ ಸ್ಕಿನ್ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಈ ಫುಡ್ ವಿಷಯದಲ್ಲೂ ಕೂಡ ಅಲ್ಲೊಂಥರ ತುಂಬ ಏನಂತ ಹೇಳ್ತಾರೆ, ಸಿ ಜಂಕ್ ಕಡಿಮೆ ಆಯಿತು. ಆ್ಯಂಡ್ ಕಾಲೇಜಲ್ಲಿ ಇದ್ದಿದ್ರಿಂದ ತುಂಬ ಅಲ್ಲಿ ವೆದರ್ಗೆ ಸೂಟ್ ಆಗೋ ಥರ ನಮ್ಮ ಬಾಡಿಗೆ ಅಷ್ಟೊಂದು ಸೂಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ವೆಯ್ಟ್ ಕೂಡ ಕಡಿಮೆ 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 ಆಗ್ತಾ ಹೋಯಿತು ಆ ಟೈಮ್ಗೆ. ಬಟ್ ಅದೇ ಥರ ಇಂಜಿನಿಯರಿಂಗ್ ಟೈಮಲ್ಲಿ ಒಂದು ಸ್ವಲ್ಪ ವೆಯ್ಟ್ ನಾರ್ಮಲ್ ಆಗಿತ್ತು. ಸೊ ನನ್ನ ಏಜ್ಗೆ, ನನ್ನ ಹೈಟ್ಗೆ, ನನ್ನ ಬಿ ಎಮ್ ಐ ಥರ ಪ್ರಾಪರ್ ಆಗಿತ್ತು ಕಾಲೇಜ್ ಟೈಮಲ್ಲಿ. ಸೊ ಕಾಲೇಜ್ ಟೈಮಲ್ಲಿ ನಾರ್ಮಲ್ ವೆಯ್ಟ್ ಇತ್ತು. ಬಟ್ the main thing ಅಂದರೆ, ಸೊ ಕಾಲೇಜ್ ಟೈಮಲ್ಲೂ ವೆಯ್ಟ್ ಒಂಥರ ನಾರ್ಮಲ್ ಆಗಿತ್ತು, around fifty five to six sixty sixties ಅನ್ಸುತ್ತೆ. ಯಾಕಂದ್ರೆ ಅವಾಗ ಯಾವಾಗೂ ವೆಯ್ಟ್ನ ಚೆಕ್ ಮಾಡೋಕೆ ಹೋಗಿರಲಿಲ್ಲ, because ನಂಗೆ ನಾರ್ಮಲ್ ಆಗಿದ್ದೀನಿ ಅನ್ನಿಸ್ತಿತ್ತು. ಸೊ ನನಗೆ ಚೆಕ್ ಮಾಡೋಕ್ಕೇನು ಹೋಗಿರಲಿಲ್ಲ. ಆ್ಯಂಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ around two thousand nineteen okay correct ಆಗಿತ್ತು. ಸೊ ಇನ್ನೇನು Covid, the main thing started. Covid start ಆದಾಗ ಅವಾಗೂ ನಾರ್ಮಲ್ ಆಗೇ ಇತ್ತೆ. ಆ್ಯಂಡ್ ಅವಾಗೇನು ಅಂತಂದರೆ, ಅವಾಗ ನಾನು ಹೈದ್ರಾಬಾದಲ್ಲಿದ್ದೆ. ಸೊ ಹಾಗಾಗಿ ನಾನು ಒಬ್ಬಳೇ ಇರೋದ್ರಿಂದ ನಾನೇ ಎಲ್ಲ ಅಡುಗೆ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಸಡನ್ ಆಗಿ ಕೋವಿಡ್ ಆಗಿ ಲಾಕ್ಡೌನ್ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ Bengaluru ಬರೋಕ್ಕೂ ಆಗಲಿಲ್ಲ. ಸೊ ಅಲ್ಲಿ ಸ್ಟಕ್ ಆಗಿದ್ರಿಂದ ಗೊತ್ತಾಗ್ತಿರ್ಲಿಲ್ಲ, ಸ್ಟಾರ್ಟಿಂಗಲ್ಲಿರೋ ಚಿಕ್ಕ ಪುಟ್ಟ ಡಿಫ್ರೆನ್ಸಸ್ ನಿಜವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. But at the end of twenty twenty one ಅಂತ ಹೇಳ್ಬೋದು. So at the end of twenty twenty one ತುಂಬಾ ಡಿಫ್ರೆನ್ಸಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಹಿಂಗೆ ಟ್ವೆಂಟಿ ಟ್ವೆಂಟಿ ಒನ್ ಎಂಡ್ ಆಗುವಂಥ ಟೈಮು. ಸೊ ಆವಾಗ ಒಂಥರ ಈಗ ಲಾಕ್ಡೌನ್ ಎಲ್ಲ ಮುಗೀತು, ಒಂಥರ ಹಿಂಗೆ ಸುಮ್ಮನೆ ಶಾಪ್ ಮಾಡೋಣ ಹಂಗೆ ಹಿಂಗೆ ಅಂತ ಹೋದಾಗ ಡ್ರೆಸ್ಸಸ್ ಸೈಜ್ ಸಿಗ್ತಾ ಇಲ್ಲ. It's been like ನಮ್ಗೆ ಯಾವಾಗೂ ಹೆಂಗೆ ಅನ್ಸಿರುತ್ತೆ, ಓಕೆ ನಾನು ಈ ಸೈಜಿಗೆ ಫಿಟ್ ಆಗ್ತೀನಿ ಅಂತ ಹೋಗೋದು, ಅಲ್ಲಿ ಈ ಸೈಜ್ ಕೇಳಿದಾಗ ಇಲ್ಲ ಮೇಡಮ್ ಇದು ಫಿಟ್ ಆಗಲ್ಲ ನಿಮಗೆ ಅಂತ ಹೇಳ್ಬಿಟ್ರೆ ಅದೊಂಥರ ಲೈಕ್ ಕಂಪ್ಲೀಟ್ಲಿ ಮೂಡ್ ಆಫ್ ಆಗುವಂಥ ಸಿಚುವೇಶನ್ಸ್ ಅದು. ಆ್ಯಂಡ್ ಹಾಗೆ ಒಂಥರ ಈ ವರ್ಕ್ ಸ್ಟ್ರೆಸ್ ಲೆವೆಲ್ ಕೂಡ ಜಾಸ್ತಿ ಆಗ್ತಾ ಹೋಯಿತು ಒಂದು ಟ್ವೆಂಟಿ ಟ್ವೆಂಟಿ ಟೂ ಆ ಥರ ಟೈಮಲ್ಲಿ. ಅವರು ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ನಮ್ಮ ಮನೆ ಗೃಹ ಪ್ರವೇಶ ಇತ್ತು. ಸೊ ಆ ಗೃಹ ಪ್ರವೇಶದ ಟೈಮಲ್ಲಿ ಎಲ್ಲ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಈವನ್ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ನೋಡಿದಾಗ they were like, ಏನು ಇಷ್ಟೊಂದು ವೆಯ್ಟ್ ಗೇನ್ ಆಗೋಗ್ಬಿಟ್ಟಿದ್ಯಾ, ತುಂಬ ವೆಯ್ಟ್ ಗೇನ್ ಆಗೋಗಿದ್ಯಾ, ಸೊ ಇಲ್ಲ ವೆಯ್ಟ್ ಕಡಿಮೆ ಮಾಡು ಹಂಗೆ ಹಿಂಗೆ ಅಂತ ಲೈಕ್. ಸೊ ಅದು ಹೆಂಗಾಗಿರುತ್ತೆ ಅಂದರೆ, ಸೊ ನಾವು ವೆಯ್ಟ್ ಗೇನ್ ಆಗಿರ್ತೀವಿ, ನಾವು ನೋಡ್ಕೋತಾ ಇರ್ತೀವಿ, ಓಕೆ, ಬಟ್ ಸ್ಟಿಲ್ ಅದನ್ನು ಇನ್ನೊಬ್ರು ಅದನ್ನು ಲೈಕ್ ಏನೋ ಒಂಥರ you are like suffering, ಏನೋ ಒಂದು ಡಿಸೀಸ್ ಅನ್ನೋ ಥರ ಹೇಳಿದಾಗ ಅದೊಂಥರ ತುಂಬಾ ಹರ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಅದೊಂದು ಸ್ವಲ್ಪ ತುಂಬಾ ಟ್ರಿಗರ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಯಾಕೆ ಈ ಥರ ತುಂಬ ವೆಯ್ಟ್ ಗೇನ್ ಆಗ್ತೀನಿ, ತುಂಬ ವೆಯ್ಟ್ ಗೇನ್ ಆಗ್ತಿದ್ದೀನಿ ಅನ್ನೋದು. ಅರೌಂಡ್ ಅದೇ year twenty twenty two June ಟೈಮಲ್ಲಿ ನನ್ನ ಪೇರೆಂಟ್ಸ್ ಇಬ್ರು ಕೂಡ ಹೈದ್ರಾಬಾದ್ ಬಂದಿದ್ರು. ಸೊ ಅವಾಗ we all went out, ಒಂಥರ ಈ ರಾಮೋಜಿ ಫಿಲಮ್ ಸಿಟಿಯಲ್ಲೆಲ್ಲ ಹೋಗಿದ್ವಿ. ಸೊ ಅವಾಗೆಲ್ಲ ಅಲ್ಲಿ ಪಿಕ್ಚರ್ಸ್ ತೊಗೊಂಡಾಗ ಆ್ಯಂಡ್ ಪಿಕ್ಚರ್ಸ್ ಎಲ್ಲ ತೊಗೊಂಡ್ವಿ. ಸೊ ಆ್ಯಂಡ್ ಮನೆಗೆ ಬಂದು ಎಲ್ಲ ಪಿಕ್ಚರ್ಸ್ ಎಲ್ಲ ಅಮ್ಮಂಗೆ ಕಳಿಸ್ಬಿಟ್ಟು, ಹಾಗೆ ನಾನು ಕೂಡ ಹಂಗೆ ಸುಮ್ಮನೆ ಸ್ವೈಪ್ ಮಾಡ್ಕೊಂಡು ಪಿಕ್ಚರ್ಸ್ ನೋಡಬೇಕಾದ್ರೆ I was like ಒಂಥರ ಕಂಪ್ಲೀಟ್ ಫುಲ್ ಫೇಸ್ ಬ್ಲೋಟ್ ಆಗಿದೆ. ಆ್ಯಂಡ್ ಒಂಥರ ಹೆಂಗೆ ಅನಿಸ್ತು ಅಂದರೆ, ಆ ಪಿಕ್ಚರ್ಸ್ ನೋಡ್ಬಿಟ್ಟು ಒಂಥರ ತುಂಬಾ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು. ನೋ, ನನ್ನ ಏಜ್ಗೆ ಈ ಥರ ಇರೋದು it's not at all healthy ಅನ್ನೋದು ಒಂಥರ ತುಂಬಾ ಒಂಥರ ಏನೋ ಗಿಲ್ಟ್ ಥರ ಕಾಡಕ್ಕೆ ಸ್ಟಾರ್ಟ್ ಆಯಿತು. ವೈ have I ಯಾಕೆ ಹಿಂಗೆ ಆಗ್ಬಿಟ್ಟಿದಲ್ಲ ಅಂತ ಒಂದು ಸ್ಟ್ರೆಸ್ ಒಂದು ಕಡೆ. ಇದೇ ಸ್ಟ್ರೆಸ್ಸಲ್ಲಿ ಏನು ಮಾಡಲಿ ಏನು ಮಾಡಲಿ ಅಂತ ಗೊತ್ತಿಲ್ಲದೆ ಏನಾದರೂ ತಿನ್ನಬೇಕು ಅನ್ಸೋದು. ಸೊ ಪ್ರತಿ ಸರಿನೂ ಹಿಂಗೆ ಅನ್ಸೋದು. And every time I used to order ಮತ್ತೆ ಜಂಕ್. ಸೊ ಯಾವ ಥರ ಜಂಕ್ ಅಂತ ಅಂದರೆ ಒಂದು ಮಿಡ್ ನೈಟ್ ಆಗಿರುತ್ತೆ, ಅಥವಾ ಅದು ತಿನ್ನೋದ ಟೈಮೇ ಅಲ್ಲ, ಅರೌಂಡ್ ಇಲೆವೆನ್ ಥರ್ಟಿ ಅಥವಾ ನೈಟ್ ಟ್ವೆಲ್ ಥರ್ಟಿ ಆ ಟೈಮಲ್ಲಿ ಏನಾದರೂ ಆರ್ಡರ್ ಮಾಡೋದು, ತಿನ್ನೋದು. ಹಸುವಾಗಿರುತ್ತೆ, ಸೊ ಏನೋ ಒಂದು ತಿನ್ನಬೇಕು ಅನ್ನಿಸ್ತಿರುತ್ತೆ. ಏನು ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಅಂತ ಅಲ್ಲ, ಏನೋ ಒಂದು ತಿನ್ನಬೇಕು ಅನ್ಸೋದು, ಆರ್ಡರ್ ಮಾಡ್ಕೊಳ್ಳೋದು, ತಿನ್ನೋದು. So it was not just once or twice. So ಈ ಥರ ಅದೊಂಥರ ಏನು ಹೇಳ್ತಾರೆ, ನನಗೆ ಸ್ಟ್ರೆಸ್ ಈಟಿಂಗ್ ಅನ್ನೋದು ತುಂಬಾ ಇತ್ತು. ಆ್ಯಂಡ್ ಅದನ್ನು ಕೂಡ ನನಗೆ ತುಂಬ ಲೇಟಾಗಿ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಈಗ Weightloss ಮಾಡಲೇಬೇಕು ಅಂತ ಒಂದೆರಡು ಜಿಮ್ ಹೋಗ್ಲಿಕ್ಕಿದ್ದಾಯ್ತು, ಆಮೇಲೆ ಒಂದೆರಡು ಕಡೆ ಜಾಯ್ನೂ ಆಗಿದ್ದೆ. ಬಟ್ ಏನಾಗ್ತಿತ್ತು ಅಂತಂದರೆ, ಓಕೆ ಫಸ್ಟ್ ಡೇ ಹೋಗೋದು, ಅಲ್ಲಿ ಏನು ಮಾಡಿಸ್ತಾರೆ ಅಂದರೆ ಕಂಪ್ಲೀಟಾಗಿ ಒಂಥರ, ಈಗ ನೀವು ಪರ್ಸ್ನಲ್ ಟ್ರೈನಿಂಗ್ ಏನು ತೊಗೊಂಡಿರಲ್ಲ, ನಾರ್ಮಲಾಗಿ ಹಿಂಗೆ ಜಾಯ್ನ್ ಆಗಿರ್ತೀರ. ಅವಾಗ ಏನು ಮಾಡ್ತಾರೆ ಅಂದರೆ ಓಕೆ ನಾರ್ಮಲಾಗಿ ಟ್ರೆಡ್ಮಿಲ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂದ್ಬಿಟ್ಟು ಹೋಗೋರು. ಸೊ ನಾನು ಫಸ್ಟ್ ಡೇ ಹೋಗಿರ್ತಿದ್ದೆ, ಮಾಡ್ತಿದ್ದೆ. ಆ್ಯಂಡ್ ಸೆಕೆಂಡ್ ಡೇಗೆ ಏನು ಅಂತಂದ್ರೆ ತುಂಬ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇತ್ತು. ಏನಕ್ಕೆ ಅಂತಂದರೆ, ಸೊ ಅದು ಕಾಮನ್. ಸೊ ನೀವೊಂಥರ ನೀವು ಇಷ್ಟು ದಪ್ಪ ಇತ್ತು ಅಲ್ಲಿ ಹೋಗ್ಬಿಟ್ಟು ಎಲ್ಲ ಸಿ ಆ್ಯಕ್ಚುಲಿ ಅವರೇನು ಒಂದು ಸಿಂಗಲ್ ಡೇನಲ್ಲಿ ಆ ಥರ ಬಾಡಿ ಮಾಡಿರಲ್ಲ. ಸೊ ಬಟ್ ಅವರನ್ನ ನೋಡಿದಾಗ ಅದೊಂಥರ ಇನ್ಸೆಕ್ಯೂರಿಟಿ ಫೀಲಿಂಗ್ ಅನ್ನೋದು ತುಂಬ ಜಾಸ್ತಿನೇ ಇರ್ತಿತ್ತು. ಆ್ಯಂಡ್ ಆ ಟೈಮಲ್ಲಿ ಏನಾಗ್ತಿತ್ತು ಅಂತಂದರೆ, ಒಂದೆರಡು ದಿನ ಬಿಟ್ಟು ಹೋಗೋಣ ಹಂಗೆ ಹಿಂಗೆ ಅಂತ ಅಂದ್ಕೊಂಡು it used to never start again. So ಹಾಗಾಯಿತು. This was my ಒಂಥರ ಲೈಫ್ ಸ್ಟೈಲ್ ವೆಯ್ಟ್ ಗೇನ್ ಆಗೋಕ್ಕೆ ಕಾರಣ ಏನಾಯಿತು ಅಂತ. ಸೊ ಹಾಗೆ ಇವಾಗ let's discuss ನಾನು Weightloss ಮಾಡೋದು ಹೇಗೆ ಆ್ಯಂಡ್ ಹೇಗೆ ಸ್ಟಾರ್ಟ್ ಮಾಡಿದೆ, ಏನೆಲ್ಲ ಮಾಡಿದೆ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ಅದೇ ಇಯರ್ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ I started ಸ್ಟ್ರಿಕ್ಟಾಗಿ Weightloss ಮಾಡಲೇಬೇಕು, ಅದು ಹೆಲ್ದಿಯಾಗಿ ಮಾಡಬೇಕು ಅನ್ನೋದಕ್ಕೋಸ್ಕರ. ಬಟ್ ಇನ್ನೊಂದು ಕಡೆ ಏನು ಅಂದರೆ ಜಿಮ್ ಜಾಯ್ನ್ ಆಗೋಣ ಮತ್ತೆ ಅಂತ ಅಂದ್ಕೊಂಡ್ರೆ ಮತ್ತೆ ಅದೇ ನಂಗೊಂಥರ ಇನ್ಸೆಕ್ಯೂರ್ ಫೀಲ್ ತುಂಬ ಇರ್ತಿತ್ತು. ಸೊ ಹಾಗಾಗಿ ನಮ್ಮ ಮನೆ ಹತ್ರನೇ ಒಂದು ಪಾರ್ಕ್ ಇತ್ತು. ಸೊ ಆ ಪಾರ್ಕ್ನ ಕಂಪ್ಲೀಟಾಗಿ ಒಂದು ಎರಡು ರೌಂಡ್ ಹೊಡೆದ್ರೆ ಒಂದು ಅರೌಂಡ್ ಸಿಕ್ಸ್ ಕಿಲೋಮೀಟರ್ಸ್ ಆಗ್ತಾ ಇತ್ತು. ಸೊ ಹಾಗಾಗಿ ಎವ್ರಿ ಡೇ ಮಾರ್ನಿಂಗ್ ಅರೌಂಡ್ ಒಂದು ಸಿಕ್ಸ್ ಓ ಕ್ಲಾಕಿಗೆ ಹೋಗಿ ಒಂದು ಸೆವೆನ್ ಓ ಕ್ಲಾಕ್ ಸೆವೆನ್ ಥರ್ಟಿವರೆಗೂ ಅಲ್ಲಿ ವಾಕ್ ಮಾಡಿ ಮುಗಿಸ್ಕೊಂಡು ಬಂದಮೇಲೆ ಸೊ ಅಲ್ಲಿಂದ ಆಫೀಸ್ಗೆ ಹೋಗ್ತಾ ಇದ್ದೆ. ಸೊ ಆಫೀಸ್ಗೆ ಹೋದ್ಮೇಲೆ ಸೊ ನಮ್ಮ ಆಫೀಸಲ್ಲಿ ಹೇಗೆ ಅಂದರೆ ಆ ಟೈಮಲ್ಲಿ ಒಂದು ಸ್ವಲ್ಪ ತುಂಬ ಓಡಾಡ್ಕೊಂಡು ಮಾಡೋ ಕೆಲಸ ತುಂಬಾ ಇರ್ತಿತ್ತು. ಸೊ ಹಾಗಾಗಿ ಆ ಆಫೀಸ್ನಲ್ಲಿ ಇನ್ನೊಂದು ಅರ್ಧ ಏನು ಇಡೀ ದಿನ ತುಂಬ ನಾನೇ ಎಲ್ಲ ಕ್ಲೈಂಟ್ಸ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ. ಸೊ ಹಾಗಾಗಿ ಅಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ವಾಕ್ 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 ತುಂಬ ಆಗ್ತಾ ಇತ್ತು. ಸೊ ಹಾಗಾಗಿ ಆ ಥರ ಅಲ್ಲಿ ವಾಕ್ ಮಾಡಿಕೊಂಡು ಮತ್ತು ನನ್ನ ಬೇಸಿಕ್ ನನಗೆ ಸ್ಟಾರ್ಟ್ ಮಾಡಿದ್ದೇ ಅಲ್ಲಿಂದ. ಸೊ ಹೀಗೆ ಎವ್ರಿ ಡೇ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಚಿಕ್ಕ ಪುಟ್ಟ ಚೇಂಜಸ್ನ ಮಾಡ್ಕೊಂಡು ಹೋದೆ. ಯಾಕಂದರೆ ಎವ್ರಿ ಟೈಮ್ ನಾನೊಂದು ಏನೋ ಡಯಟ್ ಪ್ಲ್ಯಾನ್ ತೊಗೋತಾ ಇದ್ದೆ ಆ್ಯಂಡ್ ಆ ಡಯಟ್ ಪ್ಲ್ಯಾನ್ನ ನನ್ನ ಕೈಲಿ ಫಾಲೋ ಮಾಡೋಕ್ಕಾಗ್ತಿರ್ಲಿಲ್ಲ. ಅಥವಾ ಇನ್ನೊಂದು ಏನು ಅಂದರೆ ಏನೋ ಒಂದು ಜಿಮ್ಗೆ ಹೋಗೋಣ ಅಂತ ಅನ್ಕೊಳೋದು, ಅಲ್ಲೂ ಪೇ ಮಾಡೋದು ಆ್ಯಂಡ್ ಅದನ್ನು ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಸರಿ ನಾರ್ಮಲ್ ಆಗಿ ವಾಕಿಂಗ್ ಇಂದ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಸೊ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ವಾಕ್ ಮಾಡಿದೆ and it I got used to it ಅಂತ ಹೇಳ್ಬೋದು. ಹಾಗೆ ವಾಕಿಂಗ್ ಆಯಿತು, ಫಿಸಿಕಲ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಫುಡ್ ಹ್ಯಾಬಿಟ್ಸ್. ಸೊ ನಾವು ಏನೇ ಆಕ್ಟಿವಿಟಿ ಮಾಡಿದ್ರು ನಮ್ಮ ಫಿಸಿಕಲ್ ಹೆಲ್ತ್ಗೆ eighty percent is diet and twenty percent is the exercise ಆಗಿರ್ಬೋದು ಅಥವಾ ವರ್ಕೌಟ್ ಆಗಿರ್ಬೋದು ಅಥವಾ ಫಿಸಿಕಲ್ ಆಕ್ಟಿವಿಟಿ ಅಂತ ಅನ್ಬೋದು, ಅದು ಆಗಿರುತ್ತೆ. ಸೊ ಹಾಗಾಗಿ ಫುಡ್ ಹ್ಯಾಬಿಟ್ಸಿಗೆ ಬಂದರೆ ನಾನು ಇಲ್ಲಿ ತುಂಬ ಒಂಥರ ಜೆನ್ರಿಕ್ ಆಗಿ ಹೋಗೋದು ಬೇಡ, ನನ್ನ ಬಾಡಿಗೆ ನನ್ನ ಲೈಫ್ ಸ್ಟೈಲ್ಗೆ ನನಗೆ ಏನು ಸೂಟ್ ಆಗುತ್ತೋ ಅದನ್ನ ಫಾಲೋ ಮಾಡೋಣ ಅಂತ ನಾನು ಫಸ್ಟ್ ಒನ್ ಮಂತು ನಾನು ಕಂಪ್ಲೀಟ್ ಆಗಿ ರೈಸ್ ಅವಾಯ್ಡ್ ಮಾಡಿದೆ. ರೈಸ್ ಮತ್ತು ಶುಗರ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದೆ. ಬಟ್ ಅದ್ರ ಬದಲಾಗಿ ನಾನು ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅಥವಾ ಈ ಓಟ್ಸ್ ಈ ಥರದನ್ನ ಜಾಸ್ತಿ ಈ ರೈಸ್ ಬದಲಾಗಿ ಓಟ್ಸ್ ಈ ಥರ ಕನ್ಸ್ಯೂಮ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗೋದಕ್ಕೂ ಮುಂಚೆ ನಾನು ಪ್ರತಿದಿನ ಆ ಒನ್ ಮಂತು ನಾನು ಆಶ್ಗಾರ್ಡ್ ಜ್ಯೂಸ್ ಕುಡಿತಾ ಇದ್ದೆ. ಸೊ ಇದರಿಂದ ನನಗೆ ನನ್ನ ಬಾಡಿನ ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತಿತ್ತು. ಆ್ಯಂಡ್ ವಾಕ್ ಹೋಗಿ ಬಂದಮೇಲೆ ನಾನು ಈ ಮಿಲೆಟ್ ಫುಡ್ಸ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಈ ಮಿಲೆಟ್ ಇಡ್ಲಿ ಆಗಿರ್ಬೋದು, ಮಿಲೆಟ್ ದೋಸೆ ಆಗಿರ್ಬೋದು. ಸೊ ಈ ಥರ ನನ್ನ ಬ್ರೇಕ್ಫಾಸ್ಟ್ ಇರ್ತಿತ್ತು. ಸೊ ನನ್ನ ಬ್ರೇಕ್ಫಾಸ್ಟ್ನ ಮಾತ್ರ ನಾನು ಯಾವತ್ತೂ ಸ್ಕಿಪ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಒಂದು ಚಪಾತಿ ಮತ್ತು ಸ್ವಲ್ಪ ವೆಜೀಸ್ ತೊಗೋತಾ ಇದ್ದೆ. ಮತ್ತು ಈವ್ನಿಂಗ್ ಸಂಜೆ ಟೈಮಲ್ಲಿ ಒಂದು ಕಪ್ ಟೀ ಆ ಥರ, ಅದೂ ವಿತೌಟ್ ಶುಗರ್. ಸೊ ಸಕ್ಕರೆ ಇಲ್ಲದೆ ಬೆಲ್ಲ ಹಾಕೋತಾ ಇದ್ದೆ ಆವಾಗ, ಯಾಕಂದರೆ ಇನಿಷಿಯಲ್ ಆಗಿರೋದ್ರಿಂದ ನಾನು ಕಂಪ್ಲೀಟ್ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಸಂಜೆ ಟೈಮು ಟೀ ತೊಗೋಬೇಕಾದ್ರೆ ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಟೀ ತೊಗೋತಾ ಇದ್ದೆ. ಆ್ಯಂಡ್ ಆಮೇಲೆ ಡಿನ್ನರ್ ಮಾಡಬೇಕಾದ್ರೆ ಸೊ ಒಂದು ಏಳು ಗಂಟೆಗೆ ಮುಂಚೆ ನಾನು ಡಿನ್ನರ್ನ ಮುಗಿಸ್ತಾ ಇದ್ದೆ. ಅವಾಗೂ ಕೂಡ ಡಿನ್ನರ್ ಟೈಮಲ್ಲಿ ನಾನು ಜಾಸ್ತಿ ಈ ಥರ ರವೆ ದೋಸೆ ಆಗಿರ್ಬೋದು, ಗೋಧಿ ದೋಸೆ ಆಗಿರ್ಬೋದು, ಈ ಥರ ಫುಡ್ನ ನಾನು ಒಂದು ತಿಂಗಳು ಕಂಪ್ಲೀಟಾಗಿ ಫಾಲೋ ಮಾಡಿದ್ದೀನಿ. ಹೀಗೆ ಒನ್ ಮಂತಲ್ಲಿ around seven to eight K Gs ಕಡಿಮೆ ಆಗಿದ್ದೆ ನಾನು. ಆ್ಯಂಡ್ ಈ ಟೈಮಲ್ಲಿ ಈ ಎಂಟೈರ್ ಒನ್ ಮಂತ್ ನಾನು completely no rice and no sugar, ಅಂದರೆ ಶುಗರ್ ಅಂತ ಅಂದರೆ ಔಟ್ಸೈಡ್ ಫುಡ್ ಏನೂ ತೊಗೊಂಡಿಲ್ಲ ಆ ಒನ್ ಮಂತಲ್ಲಿ. ಆ್ಯಂಡ್ ಆಲ್ಸೋ ಒಂದೇ ಟೈಮ್ ಟೀ ಕುಡಿತಾ ಇದ್ದೆ, ಆವಾಗೂ ಕೂಡ ಬೆಲ್ಲ ಹಾಕೋತಾ ಇದ್ದೆ. ಸೊ ಸಕ್ಕರೆನ ಯೂಸ್ ಮಾಡಿಲ್ಲ. ಆ್ಯಂಡ್ ಸೊ ಈ ಒನ್ ಮಂತ್ ಎಂಡ್ ಟೈಮಲ್ಲಿ ನಾನು ಹೇಳಿದಾಗೆ ಒಂದು around seven to eight K ಜಿಸ್ನ ಅಲ್ಲಿ ಕಡಿಮೆ ಆಗಿದ್ದೆ. ಬಟ್ ಅದಾದಮೇಲೆ ಇಮಿಡಿಯೇಟ್ಲಿ ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆಗೋದಿತ್ತು. ಸೊ ಬ್ಯಾಂಗ್ಳೂರ್ ಶಿಫ್ಟ್ ಆದಮೇಲೆ ಇಲ್ಲಿ ಹೊಸ ಆಫೀಸ್ ಜಾಯ್ನ್ ಆದಮೇಲೆ ನನಗೆ ಆಫೀಸ್ ಅರೌಂಡ್ ಒಂದು ಹತ್ತು ಗಂಟೆ ಅನ್ನೋಂಗಿರ್ತಿತ್ತು. ಬಟ್ ನಾನು ಇಲ್ಲಿ ಆಫೀಸ್ ಹೋಗೋದಕ್ಕೇ ಅರೌಂಡ್ ಒಂದು ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನನಗೆ ನಮ್ಮ ಮನೆ ಹತ್ರನೂ ಕೂಡ ಯಾವುದೇ ಜಿಮ್ ಇಲ್ಲದೆ ಇರೋದ್ರಿಂದ ಸೊ ಇಲ್ಲಿ ಕೂಡ ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆದಮೇಲೆ so early morning daily first ಒಂದು ಸಿಕ್ಸ್ ಕಿಲೋಮೀಟರ್ಸ್ ವಾಕ್ ಹೋಗ್ತಿದ್ದೆ.
ಇಲ್ಲಿ ಸೆಕೆಂಡ್ ಮಂತ್ ಸ್ಟಾರ್ಟ್ ಆಗಿರೋದ್ರಿಂದ ವಾಕ್ ಹೋಗ್ಬಿಟ್ಟು ಬಂದು I started doing ಸ್ವಲ್ಪ ಸ್ವಲ್ಪನೇ ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಯೋಗಾನಲ್ಲಿ ನಾನು ಫಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರನ ಸ್ಟಾರ್ಟಿಂಗ್ ಇನಿಷಿಯಲಿ ಒಂದು ಡೈಲಿ ಟ್ವೆಲ್ವ್ ಸೆಟ್ಸ್ ಈ ಥರ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಫಿಫ್ಟೀನ್ ಡೇಸ್ ಅನ್ನೋಷ್ಟೊತ್ತಿಗೆ ಒಂದು ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗಿ ಒಂದು ಸ್ವಲ್ಪ ನನಗೆ ಕಂಫರ್ಟ್ ಅನ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ನಂಬರ್ಸ್ನ ಇನ್ಕ್ರೀಸ್ ಮಾಡ್ತಾ ಹೋದೆ. ಸೆಕೆಂಡ್ ಮಂತಲ್ಲಿ ನಾನು ನಿಧಾನವಾಗಿ ಸ್ವಲ್ಪ ರೈಸ್ನ ನನ್ನ ಫುಡಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಾನು ನಮ್ಮ ಮನೆಗೆ ವಾಪಸ್ ಬಂದಮೇಲೆ ನನಗೆ ಫುಡ್ಡಲ್ಲಿ ನಾನು ರೈಸ್ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ರೈಸ್ನ ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಹೀಗೆ ಫುಡಲ್ಲಿ ಯಾವ ಥರ ಅಂತ ಅಂದರೆ, ಸೊ ಕಂಪ್ಲೀಟಾಗಿ ಯಾವುದನ್ನು ಅವಾಯ್ಡ್ ಮಾಡೋದು ಬೇಡ ಅಂತ ಕ್ವಾಂಟಿಟಿ ಕಂಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹೀಗೆ ಮಧ್ಯಾಹ್ನ ಒಂದೊತ್ತು ರೈಸ್ ಊಟ ಮಾಡ್ತಾಯಿದ್ದೆ, ಅದನ್ನು ಕೂಡ ಪೋರ್ಷನ್ ಕಂಟ್ರೋಲ್. ಸೊ ಏನು ಹೇಳ್ತಾರಲ್ಲ, ಸೊ ಆಫೀಸಲ್ಲಿ ಊಟ ಮಾಡಬೇಕಾದ್ರೆ ಸ್ವಲ್ಪ ರೈಸ್ ಊಟ ಮಾಡ್ತಿದ್ದೆ. ಆ್ಯಂಡ್ ಬೆಳಗ್ಗೆ ಟೈಮಲ್ಲಿ ಟಿಫಿನ್ ಏನಿದೆಯೋ ಯಾವತ್ತೂ ಮಿಸ್ ಮಾಡ್ದಂಗೆ ಟಿಫಿನ್ ಮಾಡ್ತಿದ್ದೆ. ಆ್ಯಂಡ್ ಈವ್ನಿಂಗ್ ಸೊ ಆಫೀಸಿಂದ ಬಂದ ತಕ್ಷಣನೇ ಕೂಡ ನಾನು ನನ್ನ ಡಿನ್ನರ್ನ ಮುಗಿಸ್ಬಿಡ್ತಿದ್ದೆ. ಅಂದರೆ ಅರೌಂಡ್ ಒಂದು ಏಳು ಗಂಟೆ ಒಳಗೆ ನನ್ನ ಡಿನ್ನರ್ ಯಾವಾಗಲೂ ಮುಗಿತಾ ಇತ್ತು. ಹೀಗೆ ನಾನೊಂದು ಟೂ ಮಂತ್ಸ್ ಮುಗಿಯೋದ್ರೊಳಗೆ ಅರೌಂಡ್ ಒಂದು ಟ್ವೆಲ್ವ್ ಕೆ ಜಿಸ್ ಕಡಿಮೆ ಆಗಿದೆ. ಸೊ ಒಂದು ಥರ್ಡ್ ಮಂತಿಂದ ಬಂದು ಸ್ವಲ್ಪ ವಾಕಿಂಗ್ ಕಡಿಮೆ ಮಾಡಿ ಮನೆಯಲ್ಲೇ ಸ್ವಲ್ಪ ಯೋಗನ ಜಾಸ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಈ ಟೈಮಲ್ಲಿ ವಾಕಿಂಗ್ ಮುಂಚೆ ನಾನು ಸಿಕ್ಸ್ ಕಿಲೋಮೀಟರ್ಸ್ ಏನು ಹೋಗ್ತಿದ್ದೆ, ಅದಾದಮೇಲೆ ಸ್ವಲ್ಪ ಕಡಿಮೆ ಮಾಡಿ around three to four kilometers walk ಮುಗಿಸ್ಕೊಂಡು ಬಂದು ಸೂರ್ಯ ನಮಸ್ಕಾರ ನಾನು ರೆಗ್ಯುಲರ್ ಆಗಿ ಏನು ಮಾಡ್ತಿದ್ದೆ ಅದನ್ನು ಸ್ವಲ್ಪ ಕೌಂಟ್ಸ್ ಜಾಸ್ತಿ ಮಾಡ್ಕೋತಿದ್ದೆ. So around hundred and eight Surya Namaskar ಕೂಡ ನಾನು ಎವ್ರಿ ಡೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಆಲ್ಸೋ ಬೇರೆ ಯೋಗ ಪೋಸ್ಚರ್ಸ್ ಏನಿರ್ತೈತಲ್ಲ ಅದನ್ನು ಕೂಡ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಸೊ ಹೀಗೆ ಅರೌಂಡ್ ಒಂದು ತ್ರೀ ಟು ಫೋರ್ ಮಂತ್ಸ್ ಮುಗಿಸೋದ್ರೊಳಗೆ ಒಂದು ಫಿಫ್ಟೀನ್ ಕೆ ಜಿಸ್ವರೆಗೂ ಕೂಡ ನಾನು Weightloss ಮಾಡಿದ್ದೆ. ಅರೌಂಡ್ ಒಂದು ಫೋರ್ ಮಂತ್ಸ್ ಕಂಟಿನ್ಯೂಸ್ ಹೀಗೆ ವಾಕಿಂಗ್ ಯೋಗ ಎರಡೂ ಮಾಡ್ತಿದ್ದೆ. ಸೊ ಇನ್ ಬಿಟ್ವೀನ್ ಈ ಟೈಮಲ್ಲಿ ಒಂದು ಫೋರ್ ಮಂತ್ಸ್ ಆದಮೇಲೆ ನಮ್ಮ ಏರಿಯಾನಲ್ಲಿ, ನಾವಿರುವಂಥ ಏರಿಯಾನಲ್ಲಿ ಏನೋ ಒಂದು ಸ್ವಲ್ಪ ಜಾಸ್ತಿ ಈ ಚಿರತೆ ಓಡಾಡ್ತಿದೆ ಅದು ಇದು ಅಂತ ಹೇಳಿಬಿಟ್ಟು, ಸೊ ನಮ್ಮ ಮನೇಲಿ ಸ್ಟ್ರಿಕ್ಟಾಗಿ ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗಬೇಡ ಒಬ್ಳೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದಾದಮೇಲೆ ಏನು ಮಾಡೋದು, ವಾಕ್ ಹೋಗೋಕ್ಕಾಗಲಿಲ್ಲ. ಸೊ ಹಾಗೆ ಮನೆಯಲ್ಲೇ ಎವ್ರಿ ಡೇ ಮಾರ್ನಿಂಗ್ ನಾನು ಹೇಳ್ದಂಗೆ ಯೋಗ ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ಸೂರ್ಯ ನಮಸ್ಕಾರ ಕೂಡ ಡೈಲಿ ಅರೌಂಡ್ ಒನ್ ಹಂಡ್ರೆಡ್ ಆ್ಯಂಡ್ eight ಸೂರ್ಯ ನಮಸ್ಕಾರನ ಬಿಡ್ದಂಗೆ ಮಾಡ್ತಾ ಇದ್ದೆ. ಈ ಯೋಗ ಹಾಗೆ ಸೂರ್ಯ ನಮಸ್ಕಾರದಿಂದ ಸೊ ಬಾಡಿ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಯಿತು, ಹಾಗೆ ಮೈಂಡ್ ಹೆಲ್ತ್ಗೆ ತುಂಬ ಬೆನಿಫಿಟ್ ಆಯಿತು. ಒಟ್ಟಿನಲ್ಲಿ ಒಂದು ಅರೌಂಡ್ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಅನ್ನೋಷ್ಟೊತ್ತಿಗೆ I have reduced around eighteen to twenty K Gs ಅಂತ ಅನ್ಬೋದು. ಸೊ ಇಲ್ಲಿವರೆಗೂ ಕಂಪೇರ್ ಮಾಡಿಕೊಂಡ್ರೆ ಸೊ ಆ ಟ್ವೆಂಟಿ ಕೆ ಜಿಸ್ ಏನು Weightloss ಮಾಡಿದ್ನೋ that was around twenty twenty three June. So twenty twenty three June ಟೈಮಲ್ಲಿ, ಜೂನ್ ಅನ್ನೋಷ್ಟೊತ್ತಿಗೆ ನಾನೊಂದು twenty K Gs weight loss ಮಾಡಿದ್ದೆ. ಆ್ಯಂಡ್ ಅದು ಇಲ್ಲಿವರೆಗೂ ಕೂಡ ಅರೌಂಡ್ ಅಷ್ಟೇ ಮೇಂಟೈನ್ ಆಗ್ತಾ ಬಂದಿದೆ. This was my weight loss journey. And so ನಾನು ಒಂದು ಲಾಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಜೂನಿಂದ ಇವಾಗಿನವರೆಗೂ ಕೂಡ, ಸೊ ಈಗ August twenty twenty four, so ಇವಾಗಿನವರೆಗೂ ಕೂಡ ಆಲ್ಮೋಸ್ಟ್ ಅಷ್ಟೇ ಇದ್ದೀನಿ. ಏನು ಜಾಸ್ತಿ ವೆಯ್ಟ್ ಪುಟ್ ಆನ್ ಕೂಡ ಆಗಿಲ್ಲ, ಏನೂ ಇಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಸೊ ಬಟ್ ಇವಾಗ ಒಂದು ಸ್ವಲ್ಪ ನಾನು ಮಸಲ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಮ್ಮ ಮನೆ ಹತ್ರದಲ್ಲೇ, ಇವಾಗ ನಾವು ಬೇರೆ ಕಡೆ ಶಿಫ್ಟ್ ಆಗಿರೋದ್ರಿಂದ, ಮದುವೆ ಆದಮೇಲೆ ಬೇರೆ ಕಡೆ ಶಿಫ್ಟ್ ಆಗಿರೋದ್ರಿಂದ, ಸೊ ಇಲ್ಲಿ ಜಿಮ್ ಆಕ್ಸೆಸ್ ಹತ್ರದಲ್ಲೇ ಇದೆ. ಸೊ ಹಾಗಾಗಿ ಇನ್ ಮುಂದೆ ವೆಯ್ಟ್ ಟ್ರೈನಿಂಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದು ತ್ರೀ ಮಂತ್ಸಲ್ಲಿ ನೋಡೋಣ ಏನೇನು ಚೇಂಜಸ್ ಆಗುತ್ತೆ ಅಂತ. ಸೊ ಅವಾಗ ಇನ್ನೊಂದು Weightloss journeyನ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಆಲ್ಸೋ ಈ ಎಂಟೈರ್ Weightloss ಟೈಮಲ್ಲಿ ನಾನು ಯಾವುದೇ ತರಹದ ಸಪ್ಲಿಮೆಂಟ್ಸ್ ಆಗಲಿ ಅಥವಾ ವೆಯ್ಟ್ ಲಾಸ್ ಡ್ರಿಂಕ್ಸ್ ಆಗಲಿ ಅಥವಾ ಫಾಸ್ಟಿಂಗ್ ಮಾಡೋದಾಗಲಿ ಇದು ಯಾವುದನ್ನೂ ಮಾಡಿಲ್ಲ. And completely entire weight loss ಟೈಮಲ್ಲಿ ಹೆಲ್ದಿ ಫುಡ್ ತೊಗೊಂಡು ಅದನ್ನು ಪೋರ್ಷನ್ ಕಂಟ್ರೋಲ್ ಮಾಡಿ, ಆ್ಯಂಡ್ ಆಲ್ಸೋ ಇವಾಗ ಯಾವುದೇ ತರಹದ ಫುಡ್ನು ಕೂಡ ಇಂಥ ಫುಡ್ ತಿನ್ನಂಗಿಲ್ಲ ಅನ್ನೋ ಥರ ಇಲ್ಲ. ಸೊ ಎಲ್ಲ ಥರದ ಫುಡ್ನು ತಿನ್ಕೊಂಡು ಯಾವುದೇ ಥರದ ಗಿಲ್ಟ್ ಫೀಲು ಇಟ್ಕೊಳ್ದೇನೆ, ಸೊ ಒಂಥರ ಹೆಲ್ದಿಯಾಗಿ ನಾನು ನನ್ನ Weightloss journeyನ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ಈ ಜರ್ನಿನ ಕಂಟಿನ್ಯೂಟಿ ಆಗಿ ನಾನು ಸ್ಟ್ರೆಂತ್ ಟ್ರೈನಿಂಗ್ನ ಕೂಡ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಂಪ್ಲೀಟ್ ವೆಯ್ಟ್ ಗೇನ್ ಹಾಗೂ Weight loss journey ಟೈಮಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದರೆ, ಸೊ ಇದೆಲ್ಲವೂ ಕೂಡ ನನ್ನ ಒಂದು ಲೈಫ್ ಸ್ಟೈಲಿಂದ ನನಗೆ ಎಫೆಕ್ಟ್ ಆಗಿತ್ತು. ಸೊ ಹಾಗಾಗಿ ಒನ್ ಗುಡ್ ಥಿಂಗ್ ಏನು ಅಂತಂದರೆ, ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಆಗಲಿ, ಲೈಕ್ ಕೆಲವ್ರಿಗೆ thyroid ಇಶ್ಯೂಸ್ ಇರ್ತಿತ್ತು ಆ್ಯಂಡ್ ಇನ್ನು ಕೆಲವ್ರಿಗೆ P C O D, P C O S ಈ ಥರ ಏನಾದರೂ ಇರುತ್ತೆ. ಸೊ ಲಕ್ಕಿಲಿ ನನಗೆ ಏನು ಅಂತ ಅಂದರೆ ಅದೊಂಥರ ಈ ರಾಂಗ್ ಈಟಿಂಗ್ ಹ್ಯಾಬಿಟ್ಸ್ ಆಗಿರ್ಬೋದು ಅಥವಾ ಸ್ಟ್ರೆಸ್ ಈಟಿಂಗ್ ಈ ಥರದ್ರಿಂದ ನನಗೆ ವೆಯ್ಟ್ ಗೇನ್ ಆಗಿತ್ತು. ಸೊ ಹಾಗಾಗಿ ಈ ಕೆಲವು ಲೈಫ್ ಸ್ಟೈಲ್ ಚೇಂಜಸ್ನ ನಾನೇನು ಮಾಡಿಕೊಂಡೆ ಅದರಿಂದ ನನಗೆ ತುಂಬಾ ಬೆನಿಫಿಟ್ಸ್ ಆಗಿದೆ. ಸೊ ಹಾಗಾಗಿ I'll be very thankful for what I have chosen right now. ಈ ನನ್ನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಇನ್ನೊಂದು ಕನ್ನಡ ವ್ಲಾಗ್ ಜೊತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Until then take care, ನಮಸ್ಕಾರ.